ಅಂದರೆ ಪೌಷ್ಟಿಕವಾದಂಥ ಆಹಾರ ಸಿಗ್ತಾ ಇತ್ತು ಅವರಿಗೆ, ಶ್ರಮ ಪಡ್ತಾ ಇದ್ರು. ಹಾಗಾಗಿ ಆರೋಗ್ಯ ಚೆನ್ನಾಗಿರ್ಲಿಕ್ಕೆ ಸಾಧ್ಯ ಆಯಿತು. ಈಗ ಎಲ್ರಿಗೂ ಪೌಷ್ಟಿಕವಾದಂಥ ಆಹಾರ ಸಿಗ್ತಾ ಇಲ್ಲ. ಈ ಪೌಷ್ಟಿಕ ಆಹಾರ ಸಿಕ್ಕದೇ ಇರೋದ್ರಿಂದ ಮತ್ತೆ ಆರೋಗ್ಯಕರವಾದಂಥ ಆಹಾರ ಸಿಗ್ತಾ ಇಲ್ಲ. ಹಿಂದೆ ಏನ್ ಮಾಡ್ತಿದ್ರು, ಕೊಟ್ಟಿಗೆ ಗೊಬ್ಬರ ಹಾಕಿ ಬೆಳೆ ಬೆಳೀತಾ ಇದ್ರು. ಈಗ ರಾಸಾಯನಿಕ ಗೊಬ್ಬರಗಳನ್ನು ಹಾಕಿ ನಾವು ಬೆಳೀತಾ ಇದ್ವಿ. ಕಾರಣ ಯಾಕಪ್ಪ ಅಂತಂದ್ರೆ ಆಹಾರದ ಭದ್ರತೆಯನ್ನು ಒದಗಿಸ್ಕೊಡ್ಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ರಾಸಾಯನಿಕ ಗೊಬ್ಬರಗಳನ್ನು ಹೆಚ್ಚು ಇಳುವರಿ ಪಡ್ಕೊಳ್ಳಿಕ್ಕೋಸ್ಕರವಾಗಿ ಮಾಡ್ತಾ ಇದ್ವಿ. ಜನಸಂಖ್ಯೆನೂ ಬೆಳೀತಾ ಇದೆ. ಜನಸಂಖ್ಯೆ ಬೆಳೆದಾಗೆಲ್ಲ ಸಮಾಜದಲ್ಲಿ ಹೆಚ್ಚಾದಂಥ ಜನರಿಗೆ ಆಹಾರದ ಭದ್ರತೆಯನ್ನು ಕೊಡಬೇಕಾಗಿರ್ತಕ್ಕಂಥದ್ದು ಸರ್ಕಾರದ ಜವಾಬ್ದಾರಿ ಇದೆ. ಅದಕ್ಕೋಸ್ಕರ ನಾವು ಹೆಚ್ಚು ಹೆಚ್ಚು ರಸಗೊಬ್ಬರಗಳನ್ನು ಮಾಡ್ತೀವಿ. ಅದಕ್ಕೆ 60ರ ದಶಕದಲ್ಲಿ ಕೃಷಿ ಕ್ರಾಂತಿ ಆಯಿತು. ಆಗ ಹೆಚ್ಚು ಹೆಚ್ಚು ಗೊಬ್ಬರಗಳನ್ನು ಬಳಕೆ ಮಾಡಲಿಕ್ಕೆ ಶುರು ಮಾಡಿದ್ರು. ಆಮೇಲೆ ರಸಗೊಬ್ಬರಗಳನ್ನು ಬಳಸಲಿಕ್ಕೆ ಶುರು ಮಾಡಿದ್ರು, ಹೆಚ್ಚು ಇಳುವರಿ ತಗೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ರು. ಇದೆಲ್ಲ ಮಾಡೋದ್ರಿಂದ ಇವತ್ತು ನಮಗೆ ಪೌಷ್ಟಿಕ ಆಹಾರ ಅಥವಾ ಏನಾಹಾರ ಅದು, ಆರ್ಗ್ಯಾನಿಕ್ ಪ್ರಾಡಕ್ಟ್ಸ್, ಸಿರಿಧಾನ್ಯಗಳು ಅವನ್ನ ಬಳಕೆ ಮಾಡೋದು ಕಡಿಮೆ ಆಯಿತು. ಸೊ ಹಾಗಾಗಿ ಇತ್ತೀಚಿನ ದಿನಗಳಲ್ಲಿ ರೋಗಗಳು ಕೂಡ ಜಾಸ್ತಿ ಆಗ್ತಾ ಇದ್ದಾವೆ. ಕೆಲವು ಕಡೆ ಕೆಲವು ರೋಗಗಳನ್ನು ನಾಶ ಮಾಡ್ತಾ ಇದ್ದೀವಿ, ಇನ್ನು ಹೊಸ ರೋಗಗಳು ಹುಟ್ಕೊತಾ ಇದ್ದಾವೆ.
ಅದಕ್ಕೆ ನೀವು ಈ ಚಾಲೆಂಜ್ ಇದೆಯಲ್ಲ, ಈ ಸವಾಲ್ ಇದೆಯಲ್ಲ, ಈ ಸವಾಲನ್ನು ಸ್ವೀಕಾರ ಮಾಡ್ತಕ್ಕಂಥ ಕೆಲಸವನ್ನು ಆರೋಗ್ಯ ಇಲಾಖೆ ಮಾಡಬೇಕು. ಆರೋಗ್ಯ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ವೈದ್ಯರುಗಳಿರ್ಬೋದು, ನೀವು ಸಮುದಾಯ ಆರೋಗ್ಯ ಅಧಿಕಾರಿಗಳಿರ್ಬೋದು, ಮತ್ತು ಬೇರೆ ಯಾರೇ ಸಿಬ್ಬಂದಿಗಳಿರ್ಬೋದು, ಅವರೆಲ್ಲರೂ ಕೂಡ ಜವಾಬ್ದಾರಿಯಿಂದ ಕೆಲಸ ಮಾಡಿದಾಗ ಮಾತ್ರ ಸಮುದಾಯದ ಆರೋಗ್ಯವನ್ನು ಮಾಡಲಿಕ್ಕೆ ಸಾಧ್ಯ.